Hello everyone, welcome to Anushruthi Art Zone. ಊದಿನ ಕಡ್ಡಿ ಮುಗಿದ ನಂತರ ಈ ತರಹದ ರೋಲ್ನ ಏನು ಮಾಡ್ತೀರಾ? ಸಾಮಾನ್ಯವಾಗಿ ಚೆಲ್ ಬಿಡ್ತೀರಾ ಅಲ್ವಾ? ಆದರೆ ಸುಮ್ಮನೆ ಚೆಲ್ಲೋ ಬದಲು ಅದರಿಂದ ಮಹಿಳೆಯರಿಗೆ ಒಂದು ಒಳ್ಳೆ ಉಪಯುಕ್ತ ವಸ್ತು ಮಾಡ್ಕೋಬಹುದು. ಏನು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಊದಿನ ಕಡ್ಡಿಯ ರೋಲ್ಗೆ ಈ ತರಹ ಒಂದು ಗಿಫ್ಟ್ ರ್ಯಾಪರ್ ಅಥವಾ ಯಾವುದೇ ಕಲರ್ ಪೇಪರ್ ತೊಗೊಂಡ್ಬಿಟ್ಟು ರೋಲ್ ಮಾಡ್ಕೊಳ್ಳಿ. ಇದನ್ನು ಹೀಗೆ ಪ್ಲೇನ್ ಕೂಡ ಬಳಸಬಹುದು, ಆದರೆ ಕಲರ್ ಪೇಪರ್ ಅಥವಾ ಗಿಫ್ಟ್ ರ್ಯಾಪರ್ನಿಂದ ರೋಲ್ ಮಾಡಿಕೊಂಡ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಫೆವಿಕಾಲ್ ಹಾಕಿಬಿಟ್ಟು ಈ ತರಹ ಅದನ್ನು ನೀಟಾಗಿ ಅಂಟಿಸ್ಕೊಳ್ಳಿ. ಈಗ ಸೈಡ್ನಲ್ಲಿ ಉಳಿದಿರೋ ಅಂತಹ ಪೇಪರ್ನ ಈ ರೀತಿಯಾಗಿ ಕಟ್ ಮಾಡಿ ಆ ರೋಲ್ನ ಒಳಗಡೆ ಅಂಟಿಸ್ಬಿಡಿ. ನೋಡಿ, ಎಕ್ಸ್ಟ್ರಾ ಇರೋ ಪೇಪರ್ನ ಈ ರೀತಿಯಾಗಿ ಒಳಗಡೆ ಅಂಟಿಸ್ಕೊಂಡ್ಬಿಡಿ. ನೋಡಿ, ರೋಲ್ ರೆಡಿ ಆಯಿತು. ಈಗ ಇದಕ್ಕೀಗ ಸೈಡ್ನಲ್ಲಿ ಕ್ಲೋಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪ್ರೈಸ್ ಟ್ಯಾಗ್ ಅಥವಾ ಸೈಜ್ನ ಟ್ಯಾಗ್ ಇರುತ್ತಲ್ವ, ಅದನ್ನು ರೋಲ್ನ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ರೌಂಡಾಗೆ ಕಟ್ ಮಾಡಿ ಅದನ್ನು ಒಂದು ಸೈಡ್ ರೋಲ್ಗೆ ಈ ತರಹ ಅಂಟಿಸ್ಕೊಂಡ್ಬಿಡಿ. ಅದು ಒಂದು ಸೈಡಿಗಾಯಿತು. ಈಗ ಇನ್ನೊಂದು ಸೈಡ್ಗೆ ಸ್ವಲ್ಪ ದೊಡ್ಡದಾಗಿ ರೌಂಡ್ ಕಟ್ ಮಾಡ್ಕೋಬೇಕು. ಯಾವುದೇ ರಟ್ಟಿನ ಪೀಸ್ ಆದರೂ ನಡೆಯುತ್ತೆ. ಅದಕ್ಕೆ ಕೂಡ ಒಂದು ಗಿಫ್ಟ್ ರ್ಯಾಪರ್ನ ಅಂಟಿಸ್ಬಿಟ್ಟು ಕವರ್ ಮಾಡಿ. ಇದು ರೌಂಡ್ ಅಥವಾ ಸ್ಕ್ವಯರ್ ಯಾವುದೇ ತರಹ ತಗೋಬೋದು. ಒಟ್ಟಿನಲ್ಲಿ ಬೇಸ್ ಗಟ್ಟಿಯಾಗಿ ನಿಲ್ಲೋದಕ್ಕೆ ಒಂದು ರಟ್ಟಿನ ಪೀಸ್ ಬೇಕು ಅಷ್ಟೇ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಊದಿನ ಕಡ್ಡಿ ಉಪಯೋಗಿಸ್ತಾನೆ ಇರ್ತೀವಿ. ಅದರ ರೋಲ್ಗಳನ್ನು ಸುಮ್ಮನೆ ಚೆಲ್ಲೋ ಬದಲು ಹೀಗೆ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಉಪಯುಕ್ತ ಅನಿಸುತ್ತೆ. ಈಗ ಊದಿನ ಕಡ್ಡಿ ರೋಲ್ನ ಒಂದು ಸೈಡ್ ಚಿಕ್ಕ ರೌಂಡಿಂದ ಕ್ಲೋಸ್ ಮಾಡಿ, ನಂತರ ಅದನ್ನು ಬೇಸ್ಗೆ ಅಂತ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಅಂಟಿಸ್ಕೊಂಡ್ಬಿಡಿ. ನಂತರ ಇದನ್ನು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಬೇಕು. ಈಗ ನೋಡಿ, ಇದು ಒಣಗಿ ಆಯಿತು. ಇಲ್ಲಿ ಒಂದು ಪೆನ್ಸಿಲ್ನ ಸಹಾಯದಿಂದ ನಾನು ಅಲ್ಲಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಆ ಮಾರ್ಕ್ ಮಾಡಿರುವಂತಹ ಜಾಗದಲ್ಲಿ ಸ್ಕ್ರೂ ಡ್ರೈವರ್ ಅಥವಾ ದಪ್ಪನೆಯ ಸೂಜಿ, ದಬ್ಬಣ ಯಾವುದೇನಾದರೂ ತಗೊಂಡ್ಬಿಟ್ಟು ಹೀಗೆ ತೂತು ಮಾಡಿ. ಈ ರೀತಿ ಮಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು, ಅದು ಫೋರ್ಸ್ ಆಗಿ ಬಂದು ಇನ್ನೊಂದು ಕೈಗೆ ಚುಚ್ಚಬಹುದು. ಆ ಕಡೆ ಈ ಕಡೆ ಮೇಲೆ ಕೆಳಗೆ ಎಲ್ಲ ಸೇರಿ ನಾಲ್ಕರಿಂದ ಐದು ತೂತು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಕ್ರೂ ಡ್ರೈವರ್ನಿಂದ ತೂತು ಮಾಡಿ ರೆಡಿ ಆಯಿತು.
ಇಲ್ಲೀಗ ನಾನು ಕುಲ್ಫಿ ಐಸ್ ಕ್ರೀಮ್ನ ಕಡ್ಡಿಗಳನ್ನು ತಗೊಂಡಿದ್ದೀನಿ. ಅದನ್ನು ತೂತು ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಚುಚ್ತಾ ಹೋಗಿ. ನೋಡಿ, ಐಸ್ ಕ್ರೀಮ್ ಕಡ್ಡಿಗಳನ್ನು ವೇಸ್ಟ್ ಅಂತ ಬಿಸಾಕೋದು ಬೇಕಾಗಿಲ್ಲ, ಅದನ್ನು ಕೂಡ ಹೇಗೆ ಉಪಯೋಗಿಸಬಹುದು. ಕೊನೆಯದಾಗಿ ಇದು ಗ್ಲಿಟರ್ ಹಾಕಿರುವಂಥ ಥರ್ಮಾಕೋಲ್ ಬಾಲ್ಸ್, ಅದನ್ನು ಈ ಕಡ್ಡಿಗಳ ತುದಿಗೆ ಈ ರೀತಿಯಾಗಿ ಕವರ್ ಮಾಡಬೇಕು. ನಿಮ್ಮ ಹತ್ರ ಥರ್ಮಾಕೋಲ್ ಬಾಲ್ಸ್ ಇರಲಿಲ್ಲ ಅಂದರೆ ವಾಟರ್ ಬಾಟಲ್ನ ಕ್ಯಾಪ್ಗಳನ್ನು ಕೂಡ ಬಳಸಬಹುದು. ಇಷ್ಟಾದ ನಂತರ ಇದೇನು ಅಂತ ನಿಮಗಾಗಲೇ ಗೊತ್ತಾಗ್ತಾ ಇರುತ್ತೆ ಅಲ್ವಾ? ನಿಮ್ಮ ಬಳೆಗಳನ್ನು ಜೋಪಾನವಾಗಿ ಇಡೋದಕ್ಕೆ ಬ್ಯಾಂಗಲ್ ಆರ್ಗನೈಸರ್ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಒಂದೊಂದು ಕಡ್ಡಿಗಳಲ್ಲೂ ಬಳೆಗಳನ್ನು ಹಾಕಿ ಇಟ್ಕೋಬಹುದು. ಅಂಗಡಿಯಲ್ಲಿ ಸಿಗೋ ಅಂತಹ ಬ್ಯಾಂಗಲ್ ಆರ್ಗನೈಸರ್ನ ತರೋದಕ್ಕಿಂತ ನೀವೇ ಮನೆಯಲ್ಲಿ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಬಳಸಿ ಒಂದು ಚೆನ್ನಾಗಿರುವಂತಹ ಬ್ಯಾಂಗಲ್ ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ಅದಕ್ಕೆ ಹೇಳಿದ್ದು ಹೆಣ್ಮಕ್ಳಿಗಂತೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ಅಂತ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಇದಕ್ಕೆ ಬಳಸೋದು ಕೂಡ ವೇಸ್ಟ್ ಆಗಿರುವಂತಹ ವಸ್ತುಗಳೇ. ಅಂದರೆ ಒಂದು ರಟ್ಟಿನ ಪೀಸ್, ಎರಡು ಊದಿನ ಕಡ್ಡಿಯ ರೋಲ್ಗಳು, ಹಾಗೆ ಸೀರೆ ಅಥವಾ ಡ್ರೆಸ್ನಲ್ಲಿ ಇದ್ದಂತಹ ಹಳೆಯ ಲೇಸ್. ಮೊದಲಿಗೆ ರಟ್ಟಿನ ಪೀಸ್ಗೆ ಒಂದು ಕಲರ್ ಪೇಪರ್ನ ಅಂಟಿಸ್ಕೋಬೇಕು. ಮನೆಯಲ್ಲೇ ಇರುವಂತಹ ಗ್ಲೂ ಅಥವಾ ಫೆವಿಕಾಲ್ ಯಾವುದನ್ನಾದರೂ ಉಪಯೋಗಿಸ್ಬಿಟ್ಟು ಪೇಪರ್ನ ಅಂಟಿಸ್ಕೊಳ್ಳಿ. ಮನೆಯಲ್ಲಿ ಯಾವುದು ಕಲರ್ ಪೇಪರ್ ಇರಲಿಲ್ಲ ಅಂದರೆ ಇದರ ಮೇಲೆ ಒಂದು ಪ್ಲೇನ್ ಬಟ್ಟೆ ಕೂಡ ಅಂಟಿಸಬಹುದು. ಪೇಪರ್ ಏನು ಬೇಗ ಅಂಟ್ಕೊಂಡ್ಬಿಡುತ್ತೆ, ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಲೇಸ್ ಇತ್ತಲ್ವಾ, ಆ ಲೇಸ್ನ ಈ ರೀತಿ ಎಡ್ಜ್ಗೆ ಅಂದರೆ ರಟ್ಟಿನ ಪೀಸ್ನ ತುದಿಯಲ್ಲಿ ಅಂಟಿಸ್ಕೋಬೇಕು. ಈ ಲೇಸನ್ನು ಹಚ್ಚುವಾಗ ಒಂದು ಟ್ವಿಸ್ಟ್ ಇದೆ, ಸರಿಯಾಗಿ ವಿಡಿಯೋ ನೋಡ್ಕೊಳ್ಳಿ. ಒಂದು ಕಡೆಯಿಂದ ಎರಡು ಇಂಚಿನಷ್ಟು ಲೇಸ್ ಹಚ್ಚಿದ ನಂತರ ಊದಿನ ಕಡ್ಡಿ ರೋಲ್ ಇತ್ತಲ್ವ, ಅದು ತೂರುವಷ್ಟು ಜಾಗನ ಗ್ಯಾಪ್ ಬಿಡಬೇಕು. ಆ ನಂತರ ಮತ್ತೆ ಲೇಸ್ನ ಕಂಟಿನ್ಯೂ ಆಗಿ ಅಂಟಿಸ್ಕೋಬೇಕು. ನೋಡಿ, ಹಾಗೆ ಅಂಟಿಸ್ಕೊಂಡು ಹೋಗೋದಕ್ಕೆ ನಿಮಗೆ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಈ ತರಹ ಪೆನ್ಸಿಲಿಂದ ಮಾರ್ಕ್ ಮಾಡ್ಕೋಬಹುದು. ಎಲ್ಲಿಂದ ಎಲ್ಲಿವರೆಗೆ ಗ್ಯಾಪ್ ಬಿಡಬೇಕು ಅಂತ ಈ ರೀತಿ ಊದಿನ ಕಡ್ಡಿ ರೋಲ್ನ ಇಟ್ಬಿಟ್ಟು ಸರಿಯಾಗಿ ಅಳತೆ ಮಾಡಿಕೊಂಡ್ರೆ ಅಂಟಿಸ್ಕೊಳ್ಳುವಾಗ ಈಸಿ ಆಗುತ್ತೆ. ಅದೇ ರೀತಿ ಸ್ವಲ್ಪ ಮುಂದೆ ಇನ್ನೊಂದು ರೋಲ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟಾದ ನಂತರ ಈಗ ಲೇಸ್ನ ತುದಿ ಭಾಗದಲ್ಲಿ ಗ್ಲೂ ಹಾಕಿ ನೋಡಿ, ರಟ್ಟಿನ ಪೀಸ್ಗೆ ಈ ರೀತಿ ತಳಭಾಗದಿಂದ ಹಚ್ಕೋಬೇಕು.
ಹಾಗೇನೆ ಈಗ ಸೈಡ್ನಲ್ಲಿ ಗ್ಲೂ ಹಚ್ಚಿ ಕಂಟಿನ್ಯೂ ಮಾಡ್ತಾ ಹೋಗಿ. ಪೆನ್ಸಿಲ್ನಿಂದ ಮಾರ್ಕ್ ಮಾಡಿರೋ ಅಷ್ಟು ಜಾಗ ಬಿಟ್ಬಿಟ್ಟು ಮತ್ತೆ ಗ್ಲೂನ ಕಂಟಿನ್ಯೂ ಮಾಡಿ. ಲೇಸನ್ನು ಯಾವ ರೀತಿ ಅಂಟಿಸ್ಕೋಬೇಕು ಅನ್ನೋದು ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ಐಡಿಯಾ ಖಂಡಿತ ಎಲ್ಲ ಹೆಣ್ಣು ಮಕ್ಕಳಿಗೂ ಇಷ್ಟ ಆಗುತ್ತೆ. ಅಲ್ಲದೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲಿ ಗ್ಯಾಪ್ ಬಿಟ್ಟು ಗ್ಲೂನ ಹಾಕಿದ್ವಿ ಅಲ್ವಾ, ಅದರ ಮೇಲೆ ಲೇಸ್ನ ಅಂಟಿಸ್ಕೋತಾ ಹೋಗಿ. ನೋಡಿ, ಈಗ ಒಂದು ಸೈಡ್ ಆಯ್ತಲ್ವಾ, ಅದೇ ತರಹ ಈ ಕಡೆ ಸೈಡ್ನಲ್ಲೂ ಕೂಡ ಲೇಸ್ನ ಅಂಟಿಸ್ಕೋಬೇಕು. ಸೇಮ್ ಅಳತೆ ನೋಡಿಕೊಂಡು ಯಾವ ರೀತಿ ಗ್ಯಾಪ್ ಬಿಟ್ಟಿದ್ವಿ ಅದೇ ತರಹ ಗ್ಯಾಪ್ ಬಿಟ್ಬಿಟ್ಟು ಲೇಸ್ನ ಸರಿಯಾಗಿ ಅಂಟಿಸ್ಕೊಳ್ಳಿ. ನೋಡಿ, ಎರಡು ಕಡೆ ಲೇಸ್ ಹಾಗೆ ರೆಡಿ ಆಯಿತು. ಈಗ ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಅಂತ ದಾರ ಪೊಣಿಸ್ಕೋಬೇಕಲ್ವಾ, ಅದಕ್ಕಾಗಿ ಮೇಲ್ಗಡೆ ಎರಡು ತೂತನ್ನ ಮಾಡಿ ಅದರಲ್ಲಿ ಸ್ವಲ್ಪ ದಪ್ಪವಾಗಿರುವಂತಹ ದಾರನ ಪೋಣಿಸ್ಕೊಳ್ಳಿ. ಈ ರೀತಿ ಎರಡು ತೂತಿನಲ್ಲಿ ಪೋಣಿಸ್ಬಿಟ್ಟು ಹಿಂದ್ಗಡೆ ಗಂಟು ಹಾಕಿ. ಈಗ ನೋಡಿ, ಇದು ಹ್ಯಾಂಗ್ ಮಾಡೋದಕ್ಕೆ ರೆಡಿ ಆಯಿತು. ಹ್ಯಾಂಗ್ ಮಾಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೋರಿಸ್ತೀನಿ ನೋಡಿ. ಊದಿನ ಕಡ್ಡಿಯ ರೋಲ್ ಇತ್ತಲ್ವಾ, ಅದರಲ್ಲಿ ಈ ತರಹ ಬಳೆಗಳನ್ನು ಹಾಕಿ ನಂತರ ಈ ಲೇಸ್ನ ಗ್ಯಾಪ್ ಇದೆ ಅಲ್ವಾ, ಅದರ ಒಳಗಡೆ ಈ ರೋಲ್ನ ಸೇರಿಸಿ ಇಡಬೇಕು. ಅದೇ ರೀತಿ ಇನ್ನೊಂದು ರೋಲ್ಗೆ ಮತ್ತೆ ಬಳೆಗಳನ್ನು ಹಾಕಿ ಇನ್ನೊಂದು ಗ್ಯಾಪ್ ಇತ್ತಲ್ವಾ, ಅದ್ರ ಒಳಗಡೆ ಈ ರೋಲ್ನ ಸೇರಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿರೋ ವಸ್ತುಗಳನ್ನೇ ಬಳಸಿ ಫಟಾಫಟ್ ಅಂತ ಒಂದು ಬ್ಯಾಂಗಲ್ ಆರ್ಗನೈಸರ್ ಹೇಗೆ ರೆಡಿ ಆಯಿತು ಅಂತ. ಈ ತರಹದ ಕ್ರಿಯೇಟಿವ್ ಐಡಿಯಾಗಳಿಗೋಸ್ಕರ ನಮ್ಮ ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡ್ತಾ ಇರಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ. ನೋಡಿ, ಈ ರೀತಿ ನಿಮಗೆ ಯಾವ ಬಳೆ ಬೇಕೋ ಆಗ ಬಳೆಗಳನ್ನು ತೆಗೆದುಕೊಳ್ಬಹುದು, ಹಾಗೆಯೇ ಮತ್ತೆ ಅದರಲ್ಲಿ ಹಾಕಿಡಬಹುದು. ಈ ರೀತಿ ಮೇಲೆ ಹ್ಯಾಂಗ್ ಮಾಡೋದ್ರಿಂದ ಇದು ಮಕ್ಕಳಿಂದನೂ ದೂರ ಇರುತ್ತೆ, ಹಾಗಾಗಿ ಗಾಜಿನ ಬಳೆಗಳು ಕೂಡ ಸೇಫ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇದೇ ತರಹದ ಊದಿನ ಕಡ್ಡಿ ರೋಲ್ ಉಪಯೋಗಿಸಿ ಇನ್ನೊಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಇದರ ಜೊತೆಗಿಲ್ಲಿ ಒಂದು ಬಾಕ್ಸ್ ಕೂಡ ಬೇಕಾಗುತ್ತೆ. ಇಂತಹ ಬಾಕ್ಸ್ ಇರಲಿಲ್ಲ ಅಂದರೆ ನೀವು ಕಾರ್ಡ್ಬೋರ್ಡ್ನ ಯಾವುದೇ ಬಾಕ್ಸ್ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಈ ಬಾಕ್ಸ್ನ ಅಳತೆಗೆ ಕರೆಕ್ಟಾಗಿ ಊದಿನ ಕಡ್ಡಿಯ ರೋಲನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ತಗೊಂಡಿರೋಂತಹ ಬಾಕ್ಸ್ಗೆ ಈ ರೋಲ್ ಕರೆಕ್ಟಾಗಿ ಫಿಟ್ ಆದರೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಬಾಕ್ಸ್ ಇಲ್ಲಿ ಚಿಕ್ಕದಿರೋದ್ರಿಂದ ನಾನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಈಗ ಕರೆಕ್ಟಾಗಿ ಇದರೊಳಗಡೆ ಫಿಟ್ ಆಗುತ್ತೆ. ಇದೇ ತರಹ ಇನ್ನೊಂದನ್ನು ಕರೆಕ್ಟ್ ಅದೇ ಸೈಜಿಗೆ ಕಟ್ ಮಾಡಿ ಇಟ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬಟ್ಟೆ ತಗೊಂಡಿದ್ದೀನಿ. ಈ ಬಟ್ಟೆಯನ್ನು ಈ ಊದಿನ ಕಡ್ಡಿಯ ಖಾಲಿ ರೋಲ್ಗೆ ಸುತ್ತಬೇಕು. ಇಲ್ಲಿ ಬಟ್ಟೆನೇ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ನೀವು ಕಲರ್ ಪೇಪರ್, ಗಿಫ್ಟ್ ರ್ಯಾಪರ್ ಯಾವುದನ್ನಾದರೂ ರೋಲ್ ಮಾಡಬಹುದು. ನೋಡಿ, ಅದಕ್ಕೆ ಒಂದು ಸುತ್ತು ಸುತ್ತೋದಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಈ ಬಟ್ಟೆನ ನೋಡಿ ಈ ತರಹ ಸುತ್ತಬಿಟ್ಟು ಅದಕ್ಕೆ ಸೈಡ್ನಲ್ಲಿ ಒಳಗಡೆ ಸೇರಿಸ್ಬಿಡಿ. ಇಲ್ಲಿ ಮತ್ತೆ ಗ್ಲೂ ಆಗಲಿ ಸ್ಟೆಪ್ಲರ್ ಆಗಲಿ ಏನೂ ಉಪಯೋಗಿಸೋದೇ ಬೇಕಾಗಿಲ್ಲ. ಜಸ್ಟ್ ಬಟ್ಟೆ ಸುತ್ತಿ ಸೈಡ್ನಲ್ಲಿ ಒಳಗೆ ತೂರಿಸಿದ್ರೆ ಸಾಕು, ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಇದೇ ತರಹ ಇನ್ನೊಂದು ರೋಲಿಗೂ ಬಟ್ಟೆನ ಸುತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ಪ್ರತಿದಿನ ಊದಿನ ಕಡ್ಡಿ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ, ಹಾಗಾಗಿ ಈ ತರಹದ ರೋಲ್ಗಳು ಎಷ್ಟೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಅವುಗಳನ್ನು ಸುಮ್ಮನೆ ಬಿಸಾಕೋದ್ ಬದಲಿಗೆ ಈ ತರಹ ಉಪಯೋಗಿಸಬಹುದು. ಈಗ ನೋಡಿ, ರೋಲ್ ರೆಡಿ ಆಯಿತು. ನಂತರ ಬಾಕ್ಸ್ ಇತ್ತಲ್ವ, ಅದನ್ನು ತಗೊಂಡು ಅದರ ತಳಭಾಗಕ್ಕೆ ಯಾವುದಾದ್ರೂ ವೇಸ್ಟ್ ಬಟ್ಟೆನ ಹಾಕಬೇಕು. ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬನೀನನ್ನು ನೋಡಿ ಈ ತರಹ ಮೂರು ಪಾರ್ಟ್ನಲ್ಲಿ ಮಡಚ್ಬಿಟ್ಟು ಬಾಕ್ಸ್ಗೆ ಕರೆಕ್ಟ್ ಫಿಟ್ ಆಗೋ ರೀತಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಉಳಿದಿರುವಂತಹ ಯಾವುದೇ ಬಟ್ಟೆನ ಬಳಸಬಹುದು. ಇಷ್ಟೆಲ್ಲ ಆದಮೇಲೆ ಇದನ್ನೀಗ ಏನು ಮಾಡೋದು ಅಂತ ಅನ್ನಿಸ್ತಾ ಇದೆನಾ? ಈಗ ಗೊತ್ತಾಗುತ್ತೆ ನೋಡಿ. ಈ ರೋಲ್ಗಳಿತ್ತಲ್ವ, ಇದ್ರ ಒಳಗಡೆ ನೀವು ಬಳೆಗಳನ್ನು ಹಾಕಿ ಈ ಬಾಕ್ಸ್ನಲ್ಲಿ ಇಡಬಹುದು. ನೋಡಿ, ಒಂದು ರೋಲ್ನಲ್ಲಿ ಎಷ್ಟೊಂದು ಬಳೆಗಳು ಹಿಡಿಸುತ್ತೆ. ಎಲ್ಲ ಬಳೆಗಳನ್ನು ಈ ತರಹ ರೋಲ್ ಒಳಗೆ ಸಿಗಿಸಿದ ನಂತರ ನೋಡಿ ಈ ರೋಲ್ನ ಈ ತರಹ ಕರೆಕ್ಟಾಗಿ ಬಾಕ್ಸ್ ಒಳಗಡೆ ಫಿಕ್ಸ್ ಮಾಡಬೇಕು. ಇದೇ ತರಹ ಈಗ ಇನ್ನೊಂದು ರೋಲ್ ಒಳಗಡೆನೂ ಎಲ್ಲ ಬಳೆಗಳನ್ನು ಹಾಕಿ ಅದನ್ನು ಕೂಡ ನೋಡಿ ಈ ತರಹ ಬಾಕ್ಸ್ ಒಳಗೆ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು. ಈ ಬಾಕ್ಸ್ನಲ್ಲಿ ಎರಡು ರೋಲ್ ಹಿಡಿಸ್ತು. ನೀವು ದೊಡ್ಡ ಕಾರ್ಡ್ಬೋರ್ಡ್ ಬಾಕ್ಸ್ ತಗೊಂಡ್ರೆ ಮತ್ತೆ ಕೆಲವು ರೋಲ್ಗಳನ್ನು ಸಹ ಸೇರಿಸ್ಕೋಬಹುದು. ಈ ತರಹ ಹಾಕಿ ನಂತರ ನೋಡಿ ಇದನ್ನು ಕ್ಯಾಪ್ನಿಂದ ಮುಚ್ತಾ ಇದ್ದೀನಿ. ಈ ಬಾಕ್ಸ್ಗೆ ಕ್ಯಾಪ್ ಬಂದಿರೋದ್ರಿಂದ ಕ್ಲೋಸ್ ಮಾಡಿ ಇಡಬಹುದು. ಇಲ್ಲ ಅಂದರೆ ಹಾಗೇನೆ ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಡ್ರಾನಲ್ಲಿ ಇಡಬಹುದು ಅಥವಾ ಶೆಲ್ಫ್ಗಳಲ್ಲಿ ಕೂಡ ಇಡಬಹುದು.
ಇನ್ನು ನೀವೇನಾದರೂ ಟ್ರಾವೆಲಿಂಗ್ನಲ್ಲಿ ಬೇರೆ ಊರಿಗೆ ಬಳೆಗಳನ್ನು ತಗೊಂಡು ಹೋಗ್ತಾ ಇದ್ದರೆ ಆಗ ನೋಡಿ, ಸೈಡ್ ಗ್ಯಾಪ್ನಲ್ಲಿ ಈ ತರಹ ಮತ್ತೆ ಎಕ್ಸ್ಟ್ರಾ ಬಟ್ಟೆಗಳನ್ನು ಇಟ್ಟರೆ ಬಳೆಗಳು ಸ್ವಲ್ಪನೂ ಅಲ್ಲಾಡೋದಿಲ್ಲ. ಹಾಗಾಗಿ ನೀವು ಫಂಕ್ಷನ್ನಿಗೆ ಅಂತ ಬೇರೆ ಊರುಗಳಿಗೆ ಹೋದ್ರೂ ಒಂದು ಬಳೆ ಒಡಿದೇ ಇರೋ ಹಾಗೆ ತಗೊಂಡು ಹೋಗಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನಾವೇ ಮನೆಯಲ್ಲಿ ಒಂದು ಒಳ್ಳೆಯ ಬ್ಯಾಂಗಲ್ ಆರ್ಗನೈಸರ್ನ ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವರೆಲ್ಲರ ಜೊತೆ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಮರೀದೆ ಪ್ರೆಸ್ ಮಾಡಿ. ಸರಿ, ಹಾಗಿದ್ರೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.